gudibande ಯ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ವಿಶ್ವ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನು ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಜನಜಾಗೃತಿ ವೇದಿಕೆ, gudibande ಪೊಲೀಸ್ ಠಾಣೆ ಹಾಗೂ ಶಿಕ್ಷಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಯೋಜಕರಾದ ಮಂಜುನಾಥ್ ಮಾತನಾಡಿ, ಹದಿಹರೆಯ ಪ್ರತಿಯೊಬ್ಬರಿಗೂ ಪ್ರಮುಖ ಘಟ್ಟವಾಗಿದೆ. ಈ ಸಮಯದಲ್ಲಿ ಮಾದಕ ವಸ್ತುಗಳಿಗೆ ಬಲಿಯಾಗದೆ ತಮ್ಮ ಮುಂದಿನ ಜೀವನ ಉಜ್ವಲಗೊಳಿಸಬೇಕಾಗಿದೆ ಎಂದು ತಿಳಿಸಿದರು.
ಇರ್ತದೆ. ಅದೇ ನಿಮಗೆ ಈ ವಯಸ್ಸಲ್ಲಿ ಈಗ ಈಗ ಎಂಟರಿಂದ ಹನ್ನೆರಡನೇ ಪಿ ಯು ಸಿವರೆಗೂ ಸಹ ಈ ರೀತಿ ಒಳ್ಳೆ ಅಭ್ಯಾಸಗಳು ಮಾಡ್ಕೊಂಡ್ರೆ ಮುಂದೆ ಅವ್ರ ಜೀವನ ಉತ್ತಮವಾಗಿರುತ್ತೆ. ಈಗ ನಮ್ಮಲ್ಲಿ ಈಗ ಡ್ರಿಂಕ್ಸ್ ಡ್ರಿಂಕ್ಸ್ ಅಭ್ಯಾಸ ಆಯ್ತು ಅಂತ ಅಂದ್ರೆ ಈಗ ಒಬ್ಬ ಅವನು ಸಾಯೋವರೆಗೂ ಡ್ರಿಂಕ್ಸ್ ಕುಡಿತಾ ಇರ್ತಾನೆ, ಅವ್ರ ಫ್ಯಾಮಿಲಿ ಸಫರ್ ಆಗುತ್ತಾಗ ಅವ್ನು ಕುಡಿಯೋ ಆದಾಯ ಮಾಡೋ ಆದಾಯ ಎಲ್ಲ ಕುಡಿಯಲಿಕ್ಕೆ ಹೋಗುತ್ತೆ. ಅದರಿಂದ ನಾವು ಒಳ್ಳೆ ಅಭ್ಯಾಸಗಳು ಮಾಡ್ಕೊಂಡ್ರೆ ನಮ್ಮ ಮನೆ ಚೆನ್ನಾಗಿರುತ್ತೆ, ಮತ್ತೆ ನಮ್ಮ ವಾತಾವರಣ ಚೆನ್ನಾಗಿರುತ್ತೆ, ಎಲ್ಲ ಇರುತ್ತೆ. ಈಗ ನಾವು ಮಾಡೋ ಸರಿಯಾದ ರೀತಿಯಾಗಿ ನಮ್ಮ ಮಾಡೋ ಸ್ನೇಹಿತರು ಇರ್ತಾರಲ್ಲ, ಒಳ್ಳೆ ಸ್ನೇಹ ಮಾಡಿದ್ರೆ ಒಳ್ಳೆ ರೀತಿಯಾಗಿ ಬರ್ತೀವಿ. ನಾವು ಕೆಟ್ಟವ್ರ ಸ್ನೇಹ ಮಾಡಿದ್ರೆ ಅದೇ ರೀತಿ ಹೋಗುತ್ತೆ. ಒಬ್ಬ ಸಿಗರೇಟ್ ಸೇದೋನು ಒಬ್ಬ ಡ್ರಿಂಕ್ಸ್ ಮಾಡೋ ಸ್ನೇಹ ಮಾಡಿದ್ರೆ ಅದೇ ಅಭ್ಯಾಸ ಅದು ನಮಗೂ ಅದೇ ರೀತಿ ಬರುತ್ತೆ. ಒಳ್ಳೆ ರೀತಿ ಅಭ್ಯಾಸ ಮಾಡಿದ್ರೆ ಒಳ್ಳೆ ರೀತಿಯಾಗಿ ಹೋಗುತ್ತೆ. ಈಗ ಇಷ್ಟು ಜನ ಮಕ್ಕಳಲ್ಲಿ ನಾಳೆ ಅವ್ರ ಎಜುಕೇಶನ್ ಮುಗಿಸಿ ಒಳ್ಳೆ ತನವಾಗಿ ಹೋದ್ರ ಒಳ್ಳೆ ಪೊಸಿಷನ್ ಹೋಗ್ತಾರೆ. ಯಾರು ಈಗ ಸರಿಯಾಗಿ ಶಾರ್ಟ್ ಕಟ್ ಆಗಿ ಈ ತರ ಮಾಡ್ತಾ ಹೋದ್ರೆ ಮತ್ತೆ ಅವ್ರ ಲೈಫ್ ಹಾಳಾಗುತ್ತೆ. ಆದ್ರಿಂದ ಎಲ್ಲರೂ ಏನ್ ಹೇಳೋದು ಅಂದ್ರೆ, ಯಾರು ನಮ್ಗೇನು ಒಳ್ಳೇದಿದೆ ಅದನ್ನ ಅಡಾಪ್ಟ್ ಮಾಡ್ಕೋ. ಈಗ ಸಿನಿಮಾ ನೋಡೋ ಮುಖಾಂತರ ಅದ್ರಲ್ಲಿ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ. ಅದ್ರಲ್ಲಿ ಯಾವ್ದು ಒಳ್ಳೇದಿರುತ್ತೆ ಅದನ್ನ ನಾವು ಅಡಾಪ್ಟ್ ಮಾಡ್ಕೋ, ಕೆಟ್ಟದನ್ನ ಬಿಟ್ಟೋಗ್ಬೇಕು.
ಪೊಲೀಸ್ ಸಹಾಯಕ ಉಪನಿರೀಕ್ಷಕ ನಂಜುಂಡಶರ್ಮ ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ಇಡೀ ಮಾನವ ಜನಾಂಗವನ್ನು ನಾಶ ಮಾಡುತ್ತಿರುವ ಮಾದಕ ಪದಾರ್ಥಗಳನ್ನು ಇಂದಿನಿಂದಲೇ ತ್ಯಜಿಸಬೇಕು. ಈ ಕುರಿತು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ನಾವು ಕೇಳಕ್ಕೆ ಹೋಗಬಾರ್ದು. ಅವರು ಪ್ರಿಸ್ಕ್ರಿಪ್ಷನ್ಸ್ ಇಲ್ದಿರ ಅವರು ಕೂಡ ಯಾವುದು ಕೂಡ ನಮಗೆ ಕೊಡಬಾರ್ದು. ಮತ್ತು ಈ ಮಾದಕ ವಸ್ತುಗಳ ಸೇವನೆಯಿಂದ ಏನಾಗುತ್ತೆ ಅಂದರೆ, ಅದನ್ನು ನಾವು ತಗೊಳ್ಳೋದ್ರಿಂದ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಅಪರಾಧ ಆಗುತ್ತೆ. ಆ ಅಪರಾಧಕ್ಕೆ ಬಹಳ ಕಠಿಣವಾದ ಒಂದು ಶಿಕ್ಷೆ ಕೂಡ ಇರುತ್ತೆ. ಹಾಗಾಗಿ ಮತ್ತು ಈ ಈ ವಿದ್ಯಾರ್ಥಿಗಳಾದ ನೀವೇನು ನೋಡಬೇಕು ಅಂದ್ರೆ, ಮುಖ್ಯವಾಗಿ ನಮಗೆ ಆರೋಗ್ಯ ಮುಖ್ಯ, ಶಿಕ್ಷಣ ಮುಖ್ಯ, ಸದೃಢ ಸಮಾಜ ಮುಖ್ಯ. ಮತ್ತು ಹಾಗಾಗಿ ನಾವೇನು ಮಾಡುತ್ತೆ, ನಾವು ಬೇರೆ ನಿಮ್ಗೆ ಯಾರಾದರೂ ಹುಡುಗರಿಗೆ ಅಥವಾ ನಿಮ್ಗೆ ಒಂದು ಸಿಗರೇಟ್ ತೊಗೊಂಬ ಅಥವಾ ಬೀಡಿ ತೊಗೊಂಬ, ಎಲೆ ಅಡಿಕೆ ತೊಗೊಂಬ, ಹೊಗೆ ಸೊಪ್ಪು ತೊಗೊಂಬ, ಹಾಗೆ ಹೀಗೆ ಅಂತ ಏನಾದರೂ ಹೇಳಿದ್ರು ಕೂಡ ನೀವು ಯಾರು ಇಲ್ಲ, ನಾನು ಅದರಿಂದ ಅವ್ರಿಗೆ ಅರಿವು ಮೂಡಿಸ್ಬೇಕು, ಇದು ನಾನು ತಂದ್ಕೊಡೋದಿಲ್ಲ, ಇದರಿಂದ ಈ ಥರ ಈ ಥರ ಆಗುತ್ತೆ, ಕ್ಯಾನ್ಸರ್ಗಳು ಬರುತ್ತೆ ಅಂತ ಎಲ್ಲ ನೀವು ಆರೋಗ್ಯದ ಬಗ್ಗೆ ಅವ್ರಿಗೆ ಸ್ವಲ್ಪ ವಿಚಾರವನ್ನು ನೀವು ದೊಡ್ಡವರಾಗಲಿ ಯಾರಾದರೂ ಅವ್ರಿಗೆ ತಿಳಿಸ್ಬೇಕು.
ಜನಜಾಗೃತಿ ವೇದಿಕೆಯ ಸದಸ್ಯೆ ಹಾಗೂ ಮುಖ್ಯ ಭಾಷಣಕಾರರಾದ ಡಿ ಎಲ್ ಪರಿಮಳ ಮಾತನಾಡಿ, ಮಾದಕ ವಸ್ತುಗಳ ಕೆಡುಕಿನ ಕುರಿತು ಮಕ್ಕಳು ತಿಳಿಯುವುದಷ್ಟೇ ಅಲ್ಲದೆ ತಮ್ಮ ಕುಟುಂಬದವರಿಗೂ ಅರಿವು ಮೂಡಿಸಬೇಕಾಗಿದೆ ಎಂದು ತಿಳಿಸಿದರು.
ಇದೆ ಮಾದಕ ವಸ್ತುಗಳು ಅಂದ್ರೆ ಏನು? ಮಾದಕ ವಸ್ತುಗಳು ಮಾದಕ ಅಂತಂದ್ರೆ ಕೆಟ್ಟವು ಅಂತ, ನಮ್ಗೆ ಪ್ರಮಾದವನ್ನ ಸೃಷ್ಟಿ ಮಾಡ್ಸಕ್ಕಂತಹವು ಅಲ್ವಾ? ಆದ್ರೂ ಇಲ್ಲಿ ಬಬಲ್ ಗಮ್ ಎಷ್ಟ್ ಜನ ತಿಂತೀರಾ? ಕೈ ಎತ್ರಿ. ಹಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ಈ ದಿನ ಜೂನ್ ಇಪ್ಪತ್ತಾರರಂದು ಆಚರಣೆ ಮಾಡಬೇಕು ಅಂತ ಹೇಳಿರ್ತಕ್ಕಂತಹ ಒಂದು ಪ್ರಕಾರ ನಾವು ಇವತ್ತಿನ ದಿನ ನಾಡಿನ ಪ್ರಜೆಗಳಾಗ್ಬೇಕಾದಂತಹ, ಭಾರಿ ಭವಿಷ್ಯತ್ ಆಗ್ಬೇಕಾದಂತಹ ನಿಮ್ಮಗಳಿಗೆ ಈ ಒಂದು ಚಿಕ್ಕ ಚಿಕ್ಕ ಮಾಹಿತಿ ಕಾರ್ಯಕ್ರಮವನ್ನ ನೀಡ್ತಾ ಇದ್ದೇವೆ. ಈ ಮಾದಕ ವಸ್ತುಗಳು ಯಾವ್ಯಾವೆಲ್ಲ ಮಾದಕ ವಸ್ತುಗಳ ಅಡಿಯಲ್ಲಿ ಬರುತ್ತೆ? ಕಾಫಿ ಟೀ ಇಂದ ಸ್ಟಾರ್ಟ್ ಆಗುತ್ತೆ. ಯಾಕೆಂತಂದ್ರೆ ಅವುಗಳಲ್ಲಿ ಹೆಚ್ಚಿನ ನಿಕೋಟಿನ್ ಅಂಶ ಇರುತ್ತೆ. ಅವಕ್ಕೆ ಹೆಚ್ಚು ಅಡಿಕ್ಟ್ ಆದ್ರೂ ಸಹ ನಮ್ಗೆ ಅಪಾಯಕಾರಿನೇ.
ನಂತರ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್ ಮಾತನಾಡಿದರು.
ನಮ್ಮ ದೇಹ ಸೆನ್ಸ್ ಮಾಡುತ್ತೆ. There are lot of drugs, ಅರ್ಥ ಆಯ್ತಾ? ಯೂಸ್ಫುಲ್ ಡ್ರಗ್ಸ್ ಇದೆ, ಹಾರ್ಮ್ಫುಲ್ ಡ್ರಗ್ಸ್ ಇದೆ. ಅನಾಲ್ಜೆಸಿಕ್ಸ್ ತಗೊಳ್ತೀವಿ, ನಾರ್ಕೋಟಿಕ್ ಡ್ರಗ್ಸ್ ತಗೊಳ್ಳೋಂಥವ್ರು ಇದ್ದಾರೆ, ಆಂಟಿಪೈರೆಟಿಕ್ಸ್ ತಗೊಳ್ಳೋಂಥವ್ರು ಇದ್ದಾರೆ. ಮತ್ತೆ ನಿಕೋಟಿನ್, ಟ್ಯಾನಿನ್, ಕೆಫೈನ್, ಕಾಫಿಲ್ ಕೆಫೈನ್ ಇರುತ್ತೆ, ಟೀ ಅಲ್ಲಿ ಟ್ಯಾನಿನ್ ಇರುತ್ತೆ. ನಾರ್ಕೋಟಿಕ್ ಡ್ರಗ್ಸ್ ಸಪೋಸ್ ನಿಕೋಟಿನ್ ಇವಾಗ ಬಿಡಿ ಸಿಗರೇಟ್ ಅಲ್ಲಿ ಇರುತ್ತೆ. ಮತ್ತೆ ಇಂಥ ಅನೇಕ ಆಲ್ಕಲಾಯ್ಡ್ಸ್ ಇದೆ, ಆಂಥೋಸೈನಿನ್ಸ್ ಇದೆ. ಅನೇಕ ಡ್ರಗ್ಸ್ ಅನ್ನ ನಾವು ಒಂದಲ್ಲ ಬೇರೆ ರೀತಿಯಲ್ಲಿ ನಾವು ದೇಹಕ್ಕೆ ಸೇರಿಸ್ತಾ ಬರ್ತೀವಿ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕ ಕೆ ಸಿ ಮಂಜುನಾಥ್, ಜನಜಾಗೃತಿ ವೇದಿಕೆಯ ಸದಸ್ಯೆ ಡಿ ಎಲ್ ಪರಿಮಳ, ಪೊಲೀಸ್ ಸಹಾಯಕ ಉಪನಿರೀಕ್ಷಕ ನಂಜುಂಡ ಶರ್ಮಾ, ಶಿಕ್ಷಣ ಇಲಾಖೆಯ ಬಿ ಆರ್ ಪಿ ಶ್ರೀ ರಾಘವೇಂದ್ರ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಯೋಜಕರಾದ ಮಂಜುನಾಥ್, gudibande ಮೇಲ್ವಿಚಾರಕ ದಯಾನಿಧಿ, ಶಿಕ್ಷಕರಾದ ಸಿದ್ದೇಶ್ ಬಂಡಿಮನೆ, ಅಂಜಿನಪ್ಪ, ರಾಧಾ ಹಾಗೂ ಸೇವಾ ಪ್ರತಿನಿಧಿಗಳಾದ ಸುಜಾತ ಹಾಗೂ ಶಿವಮ್ಮರವರು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.